ಅ.ನ. ಕೃಷ್ಣರಾಯರು ಬರೆದಿರುವಂತಹ ಮಣ್ಣಿನ ಮಗ ಇದು ಕತೆಯ ಹೆಸರಾಗಿದೆ. ಕತೆಯ ಆರಂಭ. ಬೈರಸಂದ್ರ, ತಿಪ್ಪಳ್ಳಿ, ವಡ್ಡರಬೈಲು, ಸುಂಕೇನಹಳ್ಳಿ ಎಲ್ಲ ಅರ್ಧ ಫರ್ಲಾಂಗು ಅಂತರದಲ್ಲಿದ್ದ ಹಳ್ಳಿಗಳು. ಬೈರಸಂದ್ರದ ಕೆರೆಯೇ ದೊಡ್ಡ ಕೆರೆ. ಅಲ್ಲೇ ಸ್ವಲ್ಪ ತರಿ ಫಸಲು ಆಗುತ್ತಿತ್ತು. ಉಳಿದ ಕಡೆ ರಾಗಿ ತರಿ ಫಸಲು ಬೆಳೆಯುತ್ತಿದ್ದ ಬೈರಸಂದ್ರದ ರೈತರನ್ನು ಕಂಡರೆ ಖುಷ್ಕಿ ಬೆಳೆಯುತ್ತಿದ್ದ ಇತರ ಹಳ್ಳಿಯವರಿಗೆ ಒಂದು ಬಗೆಯ ಗೌರವ. ಬೈರಸಂದ್ರದ ಗೌಡ ರಾಮಯ್ಯ ಆ ಪ್ರದೇಶಕ್ಕೆಲ್ಲ ಬಲಿಷ್ಠ. ಎರಡು ಜತೆ ದನ ಇಟ್ಟುಕೊಂಡು ತಾನೇ ಸ್ವಂತ ಆರಂಭ ಮಾಡಿಸುತ್ತಿದ್ದ. ಅವನ ಅಪ್ಪಣೆ ಇಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಯಾವ ಶುಭಾಶುಭ ಕೆಲಸವೂ ಆಗುತ್ತಿರುವಂತಿರಲಿಲ್ಲ. ರಾಮಯ್ಯನ ಮಗ ಸಿದ್ದಯ್ಯನಿಗೆ ತಿಪ್ಪಳ್ಳಿ ಗಂಗನಿಗೂ ಪರಮಸ್ನೇಹ. ಇಬ್ಬರೂ ಕೋಳಿ ಸಾಕುವುದರಲ್ಲಿ ನಿಪುಣರು. ಆ ತಾಲೂಕಿನಲ್ಲಿ ಯಾವ ಹುಂಜದ ಕಾಳಗವಾದರೂ ಬಹುಮಾನ ಸಿದ್ಧ. ಗಂಗ ಇವರ ಪಾಲಾಗುತ್ತಿತ್ತು. ಗಂಗ ಕೇವಲ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಆಳು. ಮೈ ಮುರಿದು ದುಡಿಯುವುದು, ಹೊಟ್ಟೆ ತುಂಬ ಎರಡೋ ಮೂರೋ ಗೋಳ ಅಂದರೆ ರಾಗಿ ಮುದ್ದೆ ಕತ್ತರಿಸುವುದು, ವಿರಾಮ ವೇಳೆಯಲ್ಲಿ ಹುಂಜಕ್ಕೆ ಜಗಳ ಕಾಯುವುದನ್ನು ಕಲಿಸುವುದರಲ್ಲಿ ಅವನ ಜೀವನ ಸಾಗಿತ್ತು. ಸಿದ್ದ ಆಗಾಗ್ಗೆ ತಂದೆ ಜತೆ ಬೆಂಗಳೂರು ಮೈಸೂರಿಗೆ ಹೋಗಿ ಬಂದಿದ್ದ. ಬೆಂಗಳೂರಿನ ಕರಗ, ಮೈಸೂರಿನ ಶೋಸು ಕಂಡು ಬಂದಿದ್ದ. ಅವನ ಬಾಯಲ್ಲಿ ಅವುಗಳ ವರ್ಣನೆ ಕೇಳುವುದೆಂದರೆ ಗಂಗನಿಗೆ ಇರುಳು ಹಗಲಾಗುತ್ತಿತ್ತು, ಹಗಲು ಇರುಳಾಗುತ್ತಿತ್ತು. ಗಂಗನಿಗೆ ಸ್ವಂತ ಹೊಲ ಭೂಮಿ ಇರಲಿಲ್ಲ. ಅವನು ಮಾಡುತ್ತಿದ್ದುದು ಅಯ್ಯನವರ ಹೊಲ. ವರ್ಷ ಕಾಲಕ್ಕಾಗುವಷ್ಟು ದವಸ ಬೆಳೆಯುತ್ತಿತ್ತು. ಅವನು ಬೆಳೆದ ಒಂದಂಶ ದಣಿಗೆ ಹೋಗುತ್ತಿತ್ತು. ಆಗಾಗ್ಗೆ ಸೌತೆ, ಸಾಲುಮರದ ಮಾವಿನಕಾಯಿ, ಸೀಗೆ ಮೆಳೆಯ ಸೀಗೆಕಾಯಿ ಧಣಿಯವರ ಮನೆಗೆ ಕಳುಹಿಸುತ್ತಿದ್ದ. ಗಂಗನ ಧಣಿ ಬೆಂಗಳೂರಿನಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದರು. ಈ ಜಮೀನಿನ ಆದಾಯ ಅವರು ಗಣನೆಗೆ ತಂದುಕೊಂಡಿರಲಿಲ್ಲ. ಕಂದಾಯ ಕಳೆದು ಒಂದೋ ಎರಡೋ ಮೂಟೆ ದವಸ ಮನೆಗೆ ಬಂದು ಬಿದ್ದರೆ ಅವರಿಗೆ ಅತ್ಯಾನಂದವಾಗುತ್ತಿತ್ತು. ಪಿತ್ರಾರ್ಜಿತ ಆಸ್ತಿ, ಇರಲಿ ಎಂದು ಸುಮ್ಮನಿದ್ದರು. ಗಂಗ ಭೂಮಿ ಮಾಲೀಕನಾಗದಿದ್ದರೂ ಮಾಲೀಕತನದ ಎಲ್ಲ ಸೌಕರ್ಯಗಳೂ ಅವನಿಗಿದ್ದವು. ಗಂಗನಿಗೆ ತಾಯಿ ಬಿಟ್ಟು ಯಾರೂ ದಿಕ್ಕಿಲ್ಲ. ಮುದುಕಿ ಮಗನನ್ನು ಕಾಡಿ ಕಾಡಿ ಕೊನೆಗೆ ಅವನಿಗೆ ಕೊಡ್ಲಿ ಮಗಳು ತಿಮ್ಮಿಯನ್ನು ಲಗ್ನ ಮಾಡಿಸಿದ್ದಳು. ತಿಮ್ಮಿ ಗಂಗನ ಜೊತೆಗೂ ದುಡಿದು ತನ್ನ ಅನ್ನ ತಾನು ಹುಟ್ಟಿಸಿಕೊಳ್ಳುತ್ತಿದ್ದಳು. ಗಂಗ ಕಂಡಿದ್ದ ಪುಟ್ಟ ಜಗತ್ತಿನಲ್ಲಿ ಅವನು ಸುಖಿ ಎಂದೇ ಹೇಳಬೇಕು. ವರ್ಷಕ್ಕೊಮ್ಮೆ ಶಿವಗಂಗೆ ಪರಸೆಗೆ ಹೋಗಿ ಬಂದರೆ, ಒಡ್ಡರ ಬೈಲಿನ ಬಯಲು ನಾಟಕ ನೋಡಿ ಬಂದರೆ ಅವನ ವಿಹಾರ ಮುಗಿಯುತ್ತಿತ್ತು. ಒಂದು ವರ್ಷ ಅವನ ಹುಂಜ ಶಿವಗಂಗೆ ಪರಸೆಯಲ್ಲಿ ಸೀಬೆ ತೋಪಿನವರ ಹುಂಜ ಹೊಡೆದ ಮೇಲೆ ಗಂಗ ಹೆಂಡತಿಗೆ ಒಂದು ಜೊತೆ ಬೆಳ್ಳಿ ಕಡಗ ತಂದಿದ್ದ. ಅದರಿಂದ ಅವನಿಗೆ ಸ್ವಲ್ಪ ಜಂಬವೂ ಬಂದಿತ್ತು. 4 ದಿವಸ ಹೆಂಡತಿ ಮುಂದೆ ಎದೆಯುಬ್ಬಿಸಿಕೊಂಡು ಮಾತನಾಡುತ್ತಿದ್ದ.
ತಾಯಿ ಅವನ ತಲೆಯ ಮೇಲೆ ಮಟ್ಟಿ ಮುಕ್ಕ ಒಂದು ಜತೆ ಕಡಗ ತಂದು ಮೆರೀತಾನೆ ಅಂದು ಅವನನ್ನು ಹತೋಟಿಗೆ ತಂದಳು. ಒಂದು ದಿನ ಸಂಜೆ ಹೊಲದಿಂದ ಬಂದು ಗಂಗ ಎಮ್ಮೆ ಮೈ ತೊಳೆಯುತ್ತಾ ನಿಂತಿದ್ದ. ರಾಮಯ್ಯ ಅವಸರದಲ್ಲಿ ಬರುತ್ತಿರುವುದು ಕಂಡಿತು. ಅವನು ಕೇಳಿದ, ಏನು ಗೌಡರೇ, ಈಸು ದೂರ? ಏನಿಲ್ಲ ಗಂಗಣ್ಣ, ಸಿದ್ದಣ್ಣ ಕಂಡಿದ್ಯಾ? ಇಲ್ವೇ, ಅಟ್ಟಿಲಿಲ್ವಾ? ಇಲ್ಲಪ್ಪ, ಹೊಲದ ಕಡೆ ಹೋಗವ್ನೋ ಏನೋ. ಎಲ್ಲಿ ಹುಡುಕಿದ್ರೂ ಸಿಕ್ಕಿಲ್ವಯ್ಯ. ಹಂಗಾದ್ರೆ ಎಲ್ಲಿಗೋದ? ನೋಡು ಗಂಗಣ್ಣ, ನಿಂಗೇನಾದರೂ ಸಿಕ್ಕಿದ್ರೆ ಕಳಿಸು. ಅದ್ಕೇನಂತ ಎಂದ. 3-4 ದಿವಸ ಸಿದ್ದಯ್ಯನ ಪತ್ತೆ ಸಿಗಲೇ ಇಲ್ಲ. ಒಂದು ದಿನ ಗೌಡರೇ ಮತ್ತೆ ಗಂಗನನ್ನು ಹುಡುಕಿಕೊಂಡು ಬಂದರು. ಅವರ ಮುಖದಲ್ಲಿ ತೇಜಸ್ಸಿರಲಿಲ್ಲ. ಕಣ್ಣುಗಳು ಕಾಂತಿಹೀನವಾಗಿದ್ದವು. ನೋವಿನ ಘಾತದಿಂದ ದೇಹ ಕಳೆಗುಂದಿತ್ತು. ಗಂಗನನ್ನು ಕಂಡ ಕೂಡಲೇ ಗೌಡರು ಗೊಳೋ ಎಂದು ಮಕ್ಕಳ ಹಾಗೆ ಅಳುವುದಕ್ಕೆ ಮೊದಲಿಟ್ಟರು. ಗೌಡರ ಕಣ್ಣಲ್ಲಿ ನೀರನ್ನು ಗಂಗನೇ ಆಗಲಿ ಇತರರೇ ಆಗಲಿ ಕಂಡದ್ದು ಅದೇ ಮೊದಲು. ಗಂಗನ ತಾಯಿ ಸಮಾಧಾನ ಹೇಳಿದಳು. ಏನಾಯ್ತು ರಾಮಪ್ಪ, ಏಳು, ಅಳೋದ್ಯಾಕೆ? ಸಿದ್ದಣ್ಣ ಸಿಕ್ಕಿದ್ನಾ? ಏನಿಲ್ಲಿ ಅಮ್ಮಿ, ಒಬ್ನೇ ಮಗಾಂತ ಬಾಳೆಹಣ್ಣಿನ ಗುಡಾಣದಲ್ಲಿ ಬೆಳೆಸ್ದೆ, ಈಗ ಕೈ ಕೊಟ್ಟ. ಏನಾದ್ನಪ್ಪ? ಫೋಜು ಸೇರ್ಬಿಟ್ನಂತವ್ವ, ಸೋಜರ್ ಆಗವ್ನೆ. ಅಯ್ಯೋ ಮುನೀಶ್ವರ! ಸೋಜರ್ ಆದ್ರೆ ಏನಾಯ್ತು ಗೌಡ್ರೆ ಎಂದು ಗಂಗ ತನ್ನ ಮುಕ್ತ ರೀತಿಯಲ್ಲಿ ಕೇಳಿದ. ಏನಾಯ್ತೆ, ಮನೆ ಹಾಳಾಯ್ತು. ಅವನ್ನ ಇಲಾಯತ್ಗೆ ಕಳಿಸ್ತಾರೆ, ಹಂದಿ ಹೆಗ್ಗಣ ತಿನ್ನಿಸ್ತಾರೆ, ಜಾತಿ ಕೆಡಿಸ್ತಾರೆ. ಇನ್ನು ಕುಲಸ್ಥರು ಸೇರಿ ಅವನ್ನ ಹೊರಗೆ ಕಳಿಸ್ತಾರೆ. ಅದ್ಯಾಕೆ ಹಂಗೆ ಮಾಡೋಕೋದ ಐದ? ದುಡ್ಡಿನಾಸೆ ಗಂಗಣ್ಣ, ಕೈ ತುಂಬ ಸಂಬಳ ಕೊಡ್ತಾರಂತೆ. ದುಡ್ಡಿಗೆ ಕಿಚ್ಚಿಟ್ರು. ನಿಮಗೆ ದ್ಯಾವ್ರು ಯಾವುದು ಕಡಿಮೆ ಮಾಡವ್ನೆ? ಕಾಲ ಕೆಟ್ಟೋಯ್ತು ರಾಮಪ್ಪ, ಐದ್ಗಳು ನಮ್ಮ ಮಾತು ಕೇಳಾಕಿಲ್ಲ ಎಂದು ತಾಯಿ ಹೇಳಿದಳು. ಯಾಕಮ್ಮಿ, ನಿನ್ನ ಮಾತು ನಾನು ಕೇಳಾಕಿಲ್ವಾ? ಅವನ ಮಾತಿಗೆ ಉತ್ತರ ಹೇಳದೆ ಗಂಗನ ತಾಯಿ ರಾಮಯ್ಯನಿಗೆ ಮಜ್ಜಿಗೆ ನೀರು ಕುಡ್ಕೊಂಡೋಗು ರಾಮಪ್ಪ ಎಂದಳು. ಏನೂ ಬ್ಯಾಡಮ್ಮಿ, ಐದ ಒಟ್ಟಿಗೆ ಹಾಲು ಹಾಕವ್ನೆ ಎಂದು ರಾಮಯ್ಯ ಕಾಲೆಳೆದುಕೊಂಡು ಮನೆಯ ಕಡೆ ಹೊರಟ. ಮಗನ ಮೇಲೆ ರಾಮಯ್ಯನ ಕೋಪ ಬಹಳ ದಿನ ಉಳಿಯಲಿಲ್ಲ. ಸಿದ್ದಣ್ಣ ಪ್ರತಿ ತಿಂಗಳು ತಪ್ಪದೆ ತಂದೆಗೆ ಹಣ ಕಳುಹಿಸುತ್ತಿದ್ದ. ಆ ಸುದ್ದಿಯನ್ನು ರಾಮಯ್ಯ ಊರು ಊರಿನಲ್ಲಿ ಪ್ರಚಾರ ಮಾಡಿ ತನ್ನ ಮಗನ ಕಲ್ಯಾಣ ಗುಣವನ್ನು ಚಿತ್ರವತ್ತಾಗಿ ವರ್ಣಿಸಿದ. 6 ತಿಂಗಳುರುಳಿದವು. ಸಿದ್ದಣ್ಣ ಊರಿಗೆ ಬಂದ ಸುದ್ದಿ ಗಂಗಣ್ಣನ ಕಿವಿ ಮೇಲೆ ಬಿತ್ತು. ಹಳೇ ನ್ಯಾಸ್ತನನ್ನು ನೋಡಿ ಬರಲು ಹೊರಟ. ನನ್ನ ರಜಾ ಕಳೆಯತ್ಲು ಇಲಾಯತಿಗೆ ಕಳಿಸ್ತಾರಂತೆ ಗಂಗಾ. ಪರಂಗ್ಯೋರ ಊರೆಲ್ಲ ಕಾಸು ಖರ್ಚಿಲ್ಲದೆ ನೋಡಿಕೊಂಡು ಬತ್ತೇನೆ. ಆಂಗಾ?
ಅಂಗಲ್ಲದೆ? ಇಲ್ಲೇನೈತೆ ಸುಡುಗಾಡು ಹೊಲ, ಗೊಬ್ಬರ, ಗೋಡು, ಕತ್ತೆ ಹಂಗೆ ದುಡಿಯೋದು. ಅಂಗನ್ನಬಾರದು ಸಿದ್ದಣ್ಣ. ಹೊಲ ಗೊಬ್ಬರಾನೇ ನಮಗೆ ಸಾಸ್ವಿತ ಬೂಮ್ತಾಯಿ. ಈಟು ದಿವ್ಸ ಅನ್ನ ಕೊಟ್ಟು ಕಾಪಾಡವ್ಳೆ. ಹೋಗ್ಲೇ ಗಮ್ಮಾರ, ತಿಂಗಳಿಗೆ ಈಗ 45 ರೂಪಾಯಿ ಸಂಪಾದಿಸ್ತೀನಿ. ಇನ್ನೆರಡೇ ತಿಂಗಳಿಗೆ 60 ನೋಡು ವರ್ಷ ಎರಡು ವರ್ಷದಲ್ಲಿ ಸಾವಿರಾರು ತರದೇ ಇದ್ದರೆ. ಹಂಗಾ? ಅಲ್ಲಿ ಇಂಗ್ರೇಜಿ ಕಲಿಸ್ತಾರೆ. ಸೋಜರೆಲ್ಲ ಮುಸಲ್ಮಾನಿ ಮಾತಾಡ್ತಾರೆ. ನಿಂಗೂ ಬತ್ತದಾ ಸಿದ್ದಣ್ಣ? ಓಟು ಓಟು. ಎಲ್ಲಿ ಒಸಿ ಮಾತಾಡು. ನೀನು ಇಲ್ಲಿ ಕುಂದ್ರು ನೀನೇ ಸುಬೇದಾರ್ ಸಿಪಾಯಿ ಎಂತ ಕೂಗು. ಸಿಪಾಯ್? ಸಾರ್? ಮುಂದೇನು ಹೇಳ್ಬೇಕು ಸಿದ್ದಣ್ಣ? ಛಾಯ್ ಲಾವ್, ಛಾಯ್ ಲಾವ್. ಅರೈಟ್ ಸಾಬ. ಒಳ್ಳೆ ಪರಂಗಿಯೋರಂಗೆ ಮಾತಾಡ್ತಿ ಸಿದ್ದಣ್ಣ. ಔದ್ಲೇ ನಾನೇನು ಉಡಾಫೆ ಹೊಡೀತೀನೀಂತ ಅಂದ್ಕೊಂಡಿಯಾನ? ಬಟ್ಟೆಯೆಲ್ಲ ಅವರೇ ಕೊಡ್ತಾರೇನ್ಲೇ? ಹೂಂ, ಬಟ್ಟೆ, ಊಟ, ಮಲಗೋಕೆ ಮಂಚ ಎಲ್ಲ ಪುಕ್ಸಟ್ಟೆ. ಚಿಕ್ತೈತೆ. ಮಂಚಾನೂ? ಇದ್ನೋಡು. ಎಂದು ಕಿಸೆಯಿಂದ ಒಂದು ಸಿಗರೇಟ್ ಪ್ಯಾಕೆಟ್ ತೆಗೆದು ಒಂದು ಸಿಗರೇಟ್ ಎಳೆದು ಗಂಗನ ಬಾಯಿಗಿಟ್ಟು ತಾನೊಂದು ಹಚ್ಚಿದ. ಪಸಂದಾಗೈತಲ್ಲಣ್ಣ? ಅದೂ ಪುಕ್ಸಟ್ಟೆ. ಪೋಜೂಂದ್ರೆ ಏನೋ ಅಂತಿದ್ದೆ. ಅದೇ ವೈಕುಂಠ. ಇನ್ನೇನೂಂತ ತಿಳಿದೆ ಗಂಗಾ, ನೀನೂ ಬಂದ್ಬಿಡ್ಲೇ ಇಬ್ರೂ ಜತೇಲಿ ಚಂದಾಕಿರ್ತೈತೆ. ಮುದುಕಿ ಬಡ್ಕೋತೈತೆ ನಾಕು ದಿವ್ಸ. ನೀನು ಚಂದಾಕಿ ಹಣ ಕಳ್ಸಿದ್ರೆ ಸಂತೋಷವಾಗುತ್ತೆ. ಅಯ್ಯ ಮೊದ್ಲು ಕಾಗಜ ಬರ್ದಾಗ ಮನೆಗೆ ಬಾ ಯವ್ವಾರ ಆಡ್ತೀನಿ ಅಂತ ಎದರ್ಸ್ದ. ಈಗ ಖುಷ್ಯಾಗಿ ಹೋಗವ್ನೆ. ಏಸು ದಿನ ಹಿಂಗೆ ಜೀತ ಮಾಡೋದ್ಲೇ ನಾವು ಸುಖವಾಗಿರಬ್ಯಾಡ್ವಾ? ಯೋಸ್ನೆ ಮಾಡ್ತೀನಪ್ಪ. ನೀನು ಎಂದು ಹೊಲ್ಟಿ? ಇನ್ನೂ ಒಂದು ವಾರ ಟೇಮ್ ಇದೆ ಬುಡು. ಹಂಗಾರೆ ಸರಿ. ನಾಳೆ ಅತ್ತಲೆ ಬಂದ್ಬಿಡು ಕೋಳಿ ಮಾಡಿಸ್ತೀನಿ. ಅರ್ರೇಟ್ ಎಂದ. ಗಂಗನಿಗೆ ರಾತ್ರಿ ನಿದ್ದೆ ಹತ್ತಲಿಲ್ಲ. ಸಿದ್ದಯ್ಯನ ಮಂತ್ರ ಚೆನ್ನಾಗಿ ನಾಟಿತ್ತು. ಹಾಸಿಗೆ ಮೇಲೆ ಹೊರಳಾಡುತ್ತಿದ್ದ. ತಿಮ್ಮಿ ಹತ್ತಿರ ಬಂದು ನೇವರಿಸಿ ಯಾಕೆ ನಿದ್ದೆ ಬರಾಕಿಲ್ವಾ ಎಂದಳು. ನಿಂಗೆ ಯಾಸಾಟಿಕೆ, ಹೋಗಿ ಬಿದ್ಕೊಳಮ್ಮಿ ಎಂದು ಗದರಿಸಿದ. ಅವನ ಮನಸ್ಸು ಅಲ್ಲೋಲಕಲ್ಲೋಲವಾಗಿತ್ತು. ಸಿದ್ದಣ್ಣ ಹೇಳಿದ್ದು ಅಕ್ಷರಶಃ ನಿಜವಾಗಿತ್ತು. ಸುಖವಾಗಿ ಗೌಡರ ಮನೆಯಲ್ಲಿ ರಾಜಕುಮಾರನಂತೆ ಬೆಳೆಯುತ್ತಿದ್ದ ಸಿದ್ದಣ್ಣನಿಗೆ ಇದು ಜೀತದ ಬಾಳು ಎನ್ನಿಸಿದಾಗ ಗಂಗನಿಗೆ ಹೇಗಿರಬಹುದು? ತನ್ನ ಬಾಳಿನಲ್ಲಿ ಅವನಿಗೆ ಇದ್ದಕ್ಕಿದ್ದ ಹಾಗೆ ಅಸಹ್ಯ ಹುಟ್ಟಿತು. ವರ್ಷಾಕಾಲ ಬೆಳಗ್ಗೆಯಿಂದ ಸಂಜೆಯವರೆಗೆ ದುಡಿದರೂ ಸಿಕ್ಕುವುದು ನಾಲ್ಕು ಕಾಳು ರಾಗಿ. ಮಳೆ ತಪ್ಪಿಹೋದರಂತೂ ದೇವರೇ ಗತಿ. ಅಂತಹ ದುರ್ದಿನಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕು. ಕೈಯಲ್ಲಿ ನಾಲ್ಕು ಕಾಸು ಮಾಡಿಕೊಳ್ಳಬೇಕು. ಮುದುಕಿ ಬಡಿದುಕೊಳ್ಳುತ್ತಾಳೆ. ತಿಮ್ಮಿ ಸೆಟೆದುಕೊಳ್ಳುತ್ತಾಳೆ. ಅವರನ್ನು ಒಪ್ಪಿಸುವುದು ಹೇಗೆ? ಒಪ್ಪಿಸುವ ಮಾತು ಸುಳ್ಳು ಸಿದ್ದಣ್ಣನ ದಾರಿಯೇ ದಾರಿ. ಹೇಳದೆ ಕೇಳದೆ ಹೊರಟು ಹೋಗಿಬಿಡಬೇಕು. ಮುದುಕಿ ಆ ಕೊರಗಿನಲ್ಲಿ ಸತ್ತು ಹೋದರೋ? ಗಂಗನ ಕಣ್ಣು ಹನಿಗೂಡಿ ಒಂದೆರಡು ಕಂಬನಿಗಳು ಜಾರಿದವು. ತಿಮ್ಮಿಗೂ ನಿದ್ರೆ ಬಂದಿರಲಿಲ್ಲ. ಬುಟ್ಟಿಯ ನಸುಬೆಳಕಿನಲ್ಲಿ ಗಂಡನ ಕಣ್ಣಿನಿಂದಿಳಿಯುತ್ತಿದ್ದ ಕಿರುಗಾಲುವೆಯನ್ನು ಕಂಡಳು. ಮೆಲ್ಲನೆ ಪಕ್ಕಕ್ಕೆ ಹೊರಳಿ ಗಂಡನ ಮೇಲೆ ಕೈ ಬೀಸಿದಳು. ಗಂಗ ಅವಳನ್ನು ಬರಸೆಳೆದು ಅಪ್ಪಿಕೊಂಡ. ಮಾರನೆಯ ದಿವಸ ಚೆನ್ನಾಗಿ ಮೈತುಂಬಿ ನಿಂತಿದ್ದ ಕೋಳಿಯೊಂದನ್ನು ಕೊಚ್ಚಿ ಮುದುಕಿ ಸಾರು ಮಾಡಿ ಗಂಗನಿಗೂ ಸಿದ್ದಣ್ಣನಿಗೂ ಉಣಬಡಿಸಿದಳು. ಊಟ ಮಾಡುತ್ತಿದ್ದಾಗ ಗಂಗ "ಅವ್ವಾ" ಎಂದ. "ಏನಪ್ಪಯ್ಯ? ಸಿದ್ದಣ್ಣ ಏನೋ ಹೇಳ್ತಾನೆ. ಏನು ಮರೀಗೌಡ? "ಏನೂ ಇಲ್ಲ ಅಮ್ಮಿ. ನಾಕು ದಿವ್ಸ ಗಂಗಣ್ಣನ್ನ ಕಳಿಸ್ತೀಯಾ? ಫೋಜು ನೋಡ್ಕೊಂಡು ಬತ್ತಾನೆ. "ಎಲೇ ನೀ ಕೆಟ್ಟದ್ದಲ್ಲದೆ ಗಂಗನ್ನೂ ಕೆಡಿಸ್ತೀಯಾ? ನಮಗ್ಯಾಕ ಫೋಜು? ಭೂಮಿ ತಾಯಿ ಅನ್ನ ಕೊಡ್ತಾಳೆ. ಉಂಡ್ಕೊಂಡು ಗೇಯ್ಸ್ಕೊಂಡು ಸುಖ್ವಾಗಿರೋದು ಬುಟ್ಬುಟ್ಟು. "ಫೋಜು ಸೇರಲ್ಲ ಅಮ್ಮಿ. ಬೆಂಗ್ಳೂರಲ್ಲಿ ನಾಕು ದಿವ್ಸ ಜತೇಲಿದ್ದು ಬಂದ್ಬಿಡ್ತಾನೆ. ನಾನು ಆಮೇಲೆ ದೂರ ಇಲಾಯತ್ಗೆ ಹೋಗ್ತೀನಿ. ಒಂದೆಲ್ಡು ವರ್ಷ ಬರಾಕಿಲ್ಲ. ನಾಸ್ತ ನಾಲ್ಕೈದು ದಿವ್ಸ ಜತೇಲಿರ್ಲಿ ಅಂತ ಆಸೆ ಆಗೈತೆ. "ಇದೆಲ್ಲ ಚಂದಾಕಿಲ್ಲಪ್ಪ ಸಿದ್ದಣ್ಣ" ಎಂದಳು ಮುದುಕಿ. "ಸುಮ್ಕೆ ವೋಗ್ಬರ್ತೀನಿ ಅವ್ವಾ. ನಂಗೂ ಬ್ಯಾಸರ ಬಂದೈತೆ. ಸಿದ್ದಣ್ಣ ಇಲ್ದೆ ಜೀವಕ್ಕೆ ಒಂದು ಥರ ಆಗ್ತೈತೆ. ಏಸು ದಿವ್ಸಕ್ಕೆ ಬತ್ತಿ? "ನಾಲ್ಕೈದು ದೀಸ ಅಷ್ಟೆ. ಏನಾರ ಮಾಡ್ಕೊ. ಮಳೆ ಬಂದ್ರೆ ಉಳೋರ್ಯಾರು? ಮಳೆ ಮಕ ಕಂಡ ಕೂಡ್ಲೆ ಬತ್ತೀನಿ. ಅಲ್ಲಿ ಯಾಸಾಟಿಗೂ ನಿಲ್ಲಾಕಿಲ್ಲ. ಎಂದು ತಾಯಿಗೆ ಭರವಸೆ ಇತ್ತ ಗಂಗ. ಸಿದ್ದರ ಮಸಲತ್ತು ಮುದುಕಿಗೆ ಅರ್ಥವಾಗಲಿಲ್ಲ. ಅವರು ಹೊರಡುವ ದಿನ ರಾಗಿ ರೊಟ್ಟಿ ಮಾಡಿ ಮುದುಕಿ ಬುತ್ತಿ ಕಟ್ಟಿಕೊಟ್ಟಳು. ಇಬ್ಬರೂ ಬಸ್ ನಿಲ್ಲಿಸಿ ಅದರಲ್ಲಿ ಬೆಂಗಳೂರಿಗೆ ಹೊರಟರು. ಸಿದ್ದಯ್ಯನೇ ಬಸ್ನವರಿಗೆ ಮಡ್ಡನ್ನು ಫೇಕಿದ. ನಾಲ್ಕೈದು ದಿವಸ ಕಳೆದು ಹೋದವು. ಎರಡು ನಾಲ್ಕೈದು ದಿವಸವೂ ಸಾಗಿ ಹೋಯಿತು. ಗಂಗನ ಸುದ್ದಿಯಿಲ್ಲ. ಮುದುಕಿ ರಾಮೇಗೌಡರ ಮನೆಯ ಮುಂದೆ ಹೋಗಿ ಸಿದ್ದನಿಗೆ ಶಾಪ ಹಾಕಿ ಬಾಯಿ ಬಡಿದುಕೊಂಡಳು. ಮಗ ಮನೆಗೆ ಬರುವ ಲಕ್ಷಣ ಕಾಣಲಿಲ್ಲ. ಮುದುಕಿ ಕೊರಗಿನಲ್ಲಿ ಹಾಸಿಗೆ ಹತ್ತಿ ಮಲಗಿಕೊಂಡಳು. ಅವಳ ಆರೈಕೆಯಲ್ಲಿ ತಿಮ್ಮಿ ದನಕರುಗಳನ್ನು ದುರ್ಲಕ್ಷಿಸಿದಳು. ಜತೆ ಎತ್ತಿನಲ್ಲಿ ಒಂದು ಫವತಿ ಆಯ್ತು. ಅದನ್ನು ಕಂಡ ಮೇಲಂತೂ ಮುದುಕಿ ಭೂಮಿ ಹಿಡಿದಳು. ಯಾರೆಷ್ಟು ಸಮಾಧಾನ ಹೇಳಿದರೂ ಅವಳ ದುಃಖ ಕಡಿಮೆಯಾಗಲಿಲ್ಲ. 2 ತಿಂಗಳು ಕಳೆದವು. ಒಂದು ದಿನ ಟಪಾಲಿನವನು ಮುದುಕಿಗೆ ಒಂದು ಕಾಗದ, 20 ರೂಪಾಯಿ ಮನಿಯಾರ್ಡರ್ ತಂದುಕೊಟ್ಟ. ಅವನ ಕೈಯಲ್ಲೇ ಅದನ್ನು ಓದಿಸಿ ಕೇಳಿದಳು. ಅವಳ ಅನುಮಾನ ಸತ್ಯವಾಯಿತು. ಗಂಗನು ಫೋಜು ಸೇರಿದ್ದ. ಪುಣೆಯಿಂದ ತಾಯಿಗೆ ಕಾಗದ ಬರೆಸಿ ಕಳಿಸಿದ್ದ. ಫೋಜು ಸೇರಿದಾಗ ಸಿದ್ದಣ್ಣ ಕೊಟ್ಟಿದ್ದ ಭರವಸೆ ಸಾರ್ಥಕವಾಗಲಿಲ್ಲ. ಸಿದ್ದಣ್ಣನನ್ನು ಎಲ್ಲಿಗೋ ಹೊತ್ತು ಹಾಕಿದ್ದರು. ಗಂಗಣ್ಣ ಪುಣೆಗೆ ಹೋಗಬೇಕಾಯಿತು. 3-4 ತಿಂಗಳು ಗಂಗ ತನ್ನ ಪಾಡನ್ನು ನೆಂದುಕೊಂಡು ಹಲುಬಿದ. ಆದರೆ ಸೈನ್ಯದ ಬಾಳು, ಹೊಸ ಸ್ನೇಹ, ಕೈತುಂಬ ಖರ್ಚಿಗೆ ಹಣ, ಮೈತುಂಬ ಖಾಕಿ ಅರಿವೆ, ದಿನಾ ಸಿನೆಮಾ ಅವನ ದುಃಖವನ್ನು ದೂರ ಮಾಡಿದುವು. ಊರಿಗೆ ಮರೆಯದೆ ಹಣ ಕಳುಹಿಸಿ ಕಾಗದ ಬರೆಸುತ್ತಿದ್ದ.
ಆದರೆ ರಜ ಬಂದಾಗಲೂ ಊರಿಗೆ ಹೋಗಿ ಬರುವ ಧೈರ್ಯ ಮಾಡಲಿಲ್ಲ. ಊರಿಗೆ ಹೋದರೆ ಹಿಂದಿರುಗುವುದಕ್ಕೆ ಮುದುಕಿ ಬಿಡುವುದಿಲ್ಲವೆಂದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಗಂಗ ಬರುತ್ತಾನೆ, ಬರುತ್ತಾನೆ ಎಂದು ಐನೋರು ಒಂದು ವರ್ಷ ಕಾದರು. ಅವನ ಸುಳಿವು ಕಾಣದಿರಲು ಹೊಲ ಮಾಡುವುದಕ್ಕೆ ಬೇರೆಯವರಿಗೆ ಒಪ್ಪಿಸಿದರು. ಮುದುಕಿ, ತಿಮ್ಮಿ ಅಲ್ಲೇ ಇರುವುದಕ್ಕೊಪ್ಪಿದರು. ಗಂಗನಲ್ಲಿ ವಿಶೇಷ ಮಾರ್ಪಾಟು ತಲೆದೋರಿತು. ಸಿದ್ದಣ್ಣನಿಗಾಗಿದ್ದ ಕ್ರಾಪು ಮೋಜಿನ ಮಾರ್ಪಾಟಿನ ಜತೆಗೆ ಸಿಲ್ಕ್ ವಸ್ತ್ರ, ಸೆಂಟು, ಇತರ ಶೋಕಿ ಸಾಮಾನು ಅವನನ್ನಪ್ಪಿಕೊಂಡವು. ಹೋಟೆಲ್ಲಿಗೆ ಹೋದರೆ ನಿಸ್ಸಂಕೋಚದಿಂದ 5 ರೂಪಾಯಿ ನೋಟನ್ನು ಒಗೆಯುತ್ತಿದ್ದ. ಇತರ ಸೋಜರಗಳ ಮುಂದೆ ತಾನೊಬ್ಬ ದೊಡ್ಡ ಸರದಾರ ಎಂದು ತೋರಿಸಿಕೊಳ್ಳುವ ಆಸೆ. ಉರ್ದು ಇಂಗ್ಲಿಷ್ ಬಿಟ್ಟು ಬೇರೆ ಮಾತನಾಡುವುದು ಅವನಿಗೆ ಹೀನಾಯವಾಗಿತ್ತು. ತನ್ನ ಹಿಂದಿನ ಬಾಳುವೆಯ ಸ್ಮೃತಿ ಸಹ ಗಂಗನಲ್ಲಿ ಉಳಿಯಲಿಲ್ಲ. ಆದರೆ ನೆನಪು ಬಂದಾಗ ಕೆಟ್ಟ ಕನಸು ಎಂದು ಭಾವಿಸುತ್ತಿದ್ದ. ಈಗಿನ ಬಾಳುವೆ ಚಿರಕಾಲ ಶಾಶ್ವತವಾಗಿ ನಡೆಯುವುದೆಂದು ಅವನ ದೃಢವಿಶ್ವಾಸ. ಅವನ ಕನಸಿನ ಕನ್ನಡಿ ಒಂದು ದಿನ ಒಡೆದು ಹೋಯಿತು. ಯುದ್ಧ ನಿಂತು ಹೋದ ಸುದ್ದಿ ಬಂತು. ಗಂಗನಿಗೂ ಅವನ ಜತೆ ಸೈನ್ಯ ಸೇರಿದ್ದವರಿಗೂ ಡಿಸ್ಚಾರ್ಜ್ ನೋಟಿಸ್ ಬಂತು. ಗಂಗನ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಸಪ್ಪೆ ಮೋರೆ ಹಾಕಿಕೊಂಡು ಊರಿನ ಕಡೆ ಹೊರಟ. ಮನೆಯ ಬಾಗಿಲಿಗೆ ಬರುತ್ತಾನೆ, ಎಲ್ಲ ಹಾಳು ಹಾಳು ಸುರಿಯುತ್ತಿದೆ. ಅವನನ್ನು ಬೆಳೆಸಿ ಕಾಪಿಟ್ಟ ಪ್ರಕೃತಿ ಕನಲಿ ನಿಂತಿದೆ. ತಿಮ್ಮಿ ದನ ಅಟ್ಟಿಕೊಂಡು ಹೋಗಿದ್ದಳು. ಒಳಗೆ ಮೃತ್ಯುಶಯ್ಯೆಯಲ್ಲಿ ಮಲಗಿದ್ದ ತಾಯಿಯ ದಾರುಣ ಅವಸ್ಥೆಯನ್ನು ಕಂಡ. ಕರುಳು ಕುತ್ತಿಗೆಗೆ ಬಂತು. ಅವ್ವಾ ಅವ್ವಾ ಎಂದ. ಮುದುಕಿ ಮೆಲ್ಲನೆ ಕಣ್ಣು ಬಿಡಿಸಿಕೊಂಡು ನೋಡಿತು. ಸ್ವರ ತೀರ ಕ್ಷೀಣವಾಗಿತ್ತು. ಯಾರಪ್ಪಾ ಅದು? ಗಂಗ ಹತ್ತಿರ ಹೋಗಿ ಕುಳಿತು ನಾನವ್ವಾ ಗಂಗ ಎಂದ. ಮುದುಕಿ ಕೋಪದಿಂದ ಮುಖವನ್ನತ್ತ ತಿರುಗಿಸಿದಳು. ಅವಳ ಶುಷ್ಕ ಕಣ್ಣುಗಳಿಂದ ನಾಲ್ಕು ಹನಿ ಜಾರಿತು. ಬಂದ್ಬುಟ್ಟೆ ಕಣವ್ವ, ಇನ್ನು ಎಲ್ಲಿಗೂ ಹೋಗಾಕಿಲ್ಲ. ಮುದುಕಿ ಮಗನನ್ನೊಮ್ಮೆ ನೋಡಿ ಕಡು ಶೋಕದಿಂದ ಅಡ್ದವಂಗೆ ಎಳ್ದು ಬಗ್ದ್ಯಲ್ಲೋ ಎಂದಳು. ಯಾರಿಗವ್ವಾ? ಭೂಮಿ ತಾಯಿಗೆ. ಒಲ ಓಯ್ತು, ದನ ಓಯ್ತು, ನಿನ್ ಹುಂಜ ಗೊಟಕ್ಕಂತು. ಇನ್ನೇನೈತಿ, ನಿಮ್ಮವ್ವನ್ನ ಮಣ್ಣ್ ಮಾಡ್ಬುಡು, ಎಲ್ಲ ಮುಗ್ದೈತೆ. ತಿಮ್ಮಿ ಅದೇ ಬಂದಿದ್ದಳು. ಮಾತು ಕೇಳಿಸಿಕೊಂಡಳು. ಓಗ್ಲಿ ಬುಡು ಮುದ್ಕಿ. ದಂಡ್ದು ಬಂದವ್ನೆ, ಯಾಸಾಟಾಗೆ ಗದರ್ಕೊಂತಿ? ಈ ಮೂಳ ನಿನ್ನ ಗಂಡ ಆಗೋಕಂಚೆ ನನ್ ಮಗ ಆಗಿದ್ದ ಕಣೇ ಮೂಳಿ ಎಂದು ಮುದುಕಿ ಗದರಿಸಿ ಇಲ್ಲಿ ಬಾರ್ಲೇ ಸಿಪಾಯಪ್ಪ ಎಂದು ಮಗನನ್ನು ಹತ್ತಿರ ಕರೆದು ತಲೆ ನೇವರಿಸಿದಳು. ಗಂಗಣ್ಣನಿಗೆ ದುಃಖ ತಡೆಯಲಾಗಲಿಲ್ಲ. ಮಾರನೆಯ ದಿವಸದಿಂದ ಗಂಗಣ್ಣನಿಗೆ ಹೊತ್ತು ಕಳೆಯುವುದಾಗಲಿಲ್ಲ. ರಾಗಿ ತೆನೆಗೊಂಡು ಬಳಕುತ್ತ ನಿಂತಿತ್ತು. ತನ್ನ ಹೊಲ, ತಾನು ದುಡಿದು ರಕ್ತ ಬಸಿದ ಹೊಲ ಇಂದು ಸಮೃದ್ಧವಾಗಿ ಫಲವನ್ನು ಹೊತ್ತು ನಿಂತಿದೆ. ಆದರೆ ಆ ಫಲ ತನ್ನದಲ್ಲ. ಇಂದು ಅದರ ಮೇಲೆ ತನಗೆ ಯಾವ ಅಧಿಕಾರವೂ ಇಲ್ಲ. ಗಂಗಣ್ಣನ ರಕ್ತ ಕುದಿಯಿತು. ಗಂಟಲಿಗೆ ಬಂದ ಬಿಸಿ ರಕ್ತ ನುಂಗಿಕೊಂಡು ಶಾಂತನಾದ.
ಗಂಗನ ಹೊಲದ ಬದಿಯಲ್ಲಿ ಹೋಗುತ್ತಿದ್ದ ರಸ್ತೆಯ ರಿಪೇರಿ ಕೆಲಸ ನಡೆಯುತ್ತಿತ್ತು. ಗಂಗನಿಗೆ ಕೆಲಸ ಸಿಕ್ಕಿತು. ದಿನಕ್ಕೆ ಹನ್ನೆರಡಾಣೆ ಕೂಲಿ ಗಿಟ್ಟುತ್ತಿತ್ತು. ಹೊಟ್ಟೆಪಾಡು ಹಾಗೂ ಹೀಗೂ ಸಾಗುತ್ತಿತ್ತು. ಮುದುಕಿ ಚೇತರಿಸಿಕೊಳ್ಳಲಾರಂಭಿಸಿದಳು. ಹಾಸಿಗೆಯ ಮೇಲೆ ಎದ್ದು ಕೂಡುತ್ತಿದ್ದಳು. ತೆವಳಿಕೊಂಡು ಅಂಗಳಕ್ಕೆ ಬಂದು ನಸು ಚುರುಕಾದ ಬಿಸಿಲು ಕಾಯುತ್ತಿದ್ದಳು. ಗಂಗ ಒಂದು ದಿನ ನೆತ್ತಿಯ ಮೇಲೆ ಸ್ವಾಮಿ ಮೂಡುವ ತನಕ ರಸ್ತೆ ಕೆಲಸ ಮಾಡಿ ಮನೆಗೆ ಬರುತ್ತಿದ್ದ. ಬಿಸಿಲಿನ ತಾಪದಿಂದ ಮುಖ ಕಂಗೆಟ್ಟಿತ್ತು. ಹೊಲದ ಮಧ್ಯೆ ಹಾಯ್ದು ಬರುವಾಗ ಈರಪ್ಪ ರಾಗಿ ಮೆದೆ ಒಟ್ಟೂಡುತ್ತಿದ್ದುದನ್ನು ಕಂಡ. ಈರಪ್ಪ ಗಂಗನನ್ನು ಕರೆದು ಮೆದೆ ತೋರಿಸಿ "ಚಿನ್ನದಂಥ ಭೂಮಿ ಗಂಗಪ್ಪ, ಸೊಂಪು ಬೆಳೆಯಾಗೈತೆ" ಅಂದ. ಗಂಗ ಅದನ್ನು ದಿಟ್ಟಿಸಿ ನೋಡಿದ. ಒಳಗೆ ಸಂತೃಪ್ತನಾಗಿ ನಿಂತಿದ್ದ ಈರಪ್ಪನನ್ನು ದಿಟ್ಟಿಸಿ ನೋಡಿದ. ಒಳಗೆ ಕುದಿಯುತ್ತಿದ್ದ ಲಾವಾರಸ ಕಟ್ಟೆಯೊಡೆದುಕಿಂತ ಕೈಯಲ್ಲಿದ್ದ ಪಿಕಾಸಿಯನ್ನು ಈರಪ್ಪನ ತಲೆಗೆ ಬೀಸಿದ. ಈರಪ್ಪ ನೆತ್ತರ ಹೊಳೆಯಲ್ಲಿ ಮುಳುಗಿದವನಂತೆ ಅಲ್ಲಿಯೇ ಒರಗಿದ. ಸುದ್ದಿ ಅರೆಕ್ಷಣದಲ್ಲಿ ಸುತ್ತಮುತ್ತ ಹಬ್ಬಿತು. ಪಟೇಲರು, ಗೌಡರು, ಪೊಲೀಸಿನವರು ಬಂದರು. ಗಂಗನನ್ನು ಹಿಡಿದು ಕೈಗೆ ಬಳೆ ತೊಡಿಸಿದರು. ಮುದುಕಿ ಎದೆ ಎದೆ ಬಡಿದುಕೊಂಡಳು. ತಿಮ್ಮಿ ಬೀದಿಯ ಮಣ್ಣನ್ನು ತಲೆಗೆ ಹೊಯ್ದುಕೊಂಡಳು. ಗಂಗ ನೀರವ. ಬಲೆಗೆ ಬಿದ್ದ ಹುಲಿಯನ್ನು ಹಿಡಿದೊಯ್ಯುವಂತೆ ಅವನನ್ನು ಎಳೆದೊಯ್ದರು. ಮುದುಕಿ ಸ್ತಂಭೀಭೂತಳಾಗಿ ನೋಡುತ್ತಾ ನಿಂತಿದ್ದಳು. ಭೂಮಿತಾಯಿ ಶಾಪ ಶಾಪ ಎಂದು ವಿಕಟವಾಗಿ ಚೀರಿ ಬಿದ್ದುಬಿಟ್ಟಳು. ಅವಳ ದೇಹದ ಒಂದು ಹಿಡಿ ಮಣ್ಣು ತಾಯಿ ಮಣ್ಣಿನಲ್ಲಿ ಬೆರೆತುಹೋಯಿತು.